ಎಲ್ಲ ಒಂದ್ ಕಡೆ ನಿಮ್ಮ ಕೆಲಸದ ಗುಂಗಲ್ಲಿ ಇದ್ದಾಗ ನಾನು ಮದ್ವೆ ಆಗಿದೆ ಅನ್ನೋದೇನೋ ಮರ್ತೋಗಿದ್ದೇನಾರು ಇದೆಯಾ?
ಅದಾಗುತ್ತೆ ನಂಗೆ ಒಂದೊಂದು ಸತಿ. ನನಗೆ ಸಿ ಅದು ಏನಾಗೋಯ್ತು ಅಂದರೆ, ಇನ್ನೂ ನನಗೆ ಒಂದೊಂದು ಸತಿ ನನಗೆ ಅಕ್ಸೆಪ್ಟೆನ್ಸ್ಗೆ ಬಂದಿಲ್ಲ ನನಗೆ ಮದುವೆ ಆಗೋಗಿದೆಯಾ ಅಂತ. ಅದು ಓಡ್ತಾ ಇದೆ. ಅಂದರೆ ನಾವು ನಾವಿಬ್ಬರೇ ಎಷ್ಟೋ ವಾರ ಒಟ್ಟಿಗೆ ಇದ್ದು ಬೆಳಗ್ಗೆಯಿಂದ ರಾತ್ರಿ ಆ ಥರ ಆಗೇ ಇಲ್ಲ. ಮದುವೆ ಆಗಿ ಮೂರೇ ದಿನಕ್ಕೆ ನಾನು ಶೂಟಿಂಗ್ ಶುರು ಮಾಡಿದೆ, ಅವರು ಕೆಲಸ ಸ್ಟಾರ್ಟ್ ಮಾಡಿದ್ರು. ಸೊ ನಮ್ಮ ರೊಟೀನ್ ಬ್ಯಾಕ್ ಟು ರೊಟೀನ್ ಆಗೋಯ್ತು. ಬಟ್ ಈ ಮನೆಯಲ್ಲಿ ಡಿಫ್ರೆನ್ಸ್ ಇರೋದಲ್ವಾ, ಸೊ ಒಂದೊಂದ್ಸತಿ ಮರ್ತೋಗುತ್ತೆ ನಂಗೆ ಮದುವೆ ಆಗೋಗಿದೆ ಅಲ್ವಾ ಅಂತ. ಓ ಕರೆಕ್ಟ್, ನಂಗೆ ಮದುವೆ ಆಗಿದೆ ಅಲ್ವಾ ಅಂತ ಅನಿಸುತ್ತೆ. But it's a good change. ಇಲ್ಲ, ಇದು ಎಲ್ಲರ ಲೈಫಲ್ಲೂ ಇಂಥ ಇಂಥ ಚೇಂಜ್ ಬರುತ್ತೆ. So I am taking it in a good way.
ನಿಮ್ಮ ತವ್ರ ಮನೇಲಿ ನಿಮಗ್ ಮದ್ವೆ ಆಗಿದೆ ಅಂತ ಮರ್ಯಾದೆ ಜಾಸ್ತಿ ಏನಾದ್ರು ಆಗಿದ್ಯಾ?
ಮಖ ಏನೂ ಆಗಿಲ್ಲ, ಅದೆಲ್ಲ ಕೇಳಲೇಬಾರ್ದು. ಅಯ್ಯೋ ರಾಮ,
ಅಯ್ಯೋ ಮಗಳು ಮದ್ವೆಗೆ ಹೋಗಿದ್ದಾಳೆ ಅಂತ ಅಮ್ಮ.
ಸಾಧ್ಯನೇ ಇಲ್ಲ. ಸಿ ನೀವು ಅದೆಲ್ಲ ಎಕ್ಸ್ಪೆಕ್ಟೇ ಮಾಡಬಾರ್ದು ಅಂಥದ್ದು ನನಗೆ. ಆ್ಯಂಡ್ ನಮ್ಮ ಮನೆಯಲ್ಲಿ ಇನ್ನೂ ನನ್ನ ಅದೇ ಥರ ನೋಡೋದ್ರಿಂದ ಇನ್ನೂ ಉಗಿಯೋದು ಜಾಸ್ತಿ ಆಗಿದೆ ಹೊರತು ಕಮ್ಮಿ ಅಂತೂ ಆಗಲ್ಲ ಅದು.
ಹ್ಮ್. ಏನು ಅಳಿಯ ಹೀಗಿದ್ದಾರೆ?
ಅಂದರೆ ನಾನು ಸ್ವಲ್ಪ ಮೆಸ್ಸಿ ಆಯಿತಾ, ಸ್ವಲ್ಪ ಬಟ್ಟೆ ಅಲ್ಲಲ್ಲೇ ಹಾಕೋದೆಲ್ಲ ಮಾಡ್ತಾಯಿದ್ದೆ ಮದುವೆಗೆ ಮುಂಚೆ.
ಹ್ಮ್.
ಇವಾಗ ಹಂಡ್ರೆಡ್ ಪರ್ಸೆಂಟ್ ಮೆಸ್ಸಿನೆಸ್ಸಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಬೆಟರ್ ಆಗಿದ್ದೀನಿ ಆಯಿತಾ.
ಹ್ಮ್. ಓಕೆ. ಹ್ಮ್.
ಅದು ನನಗೆ ಇನ್ ಅಂದರೆ ಫುಲ್ಲು ಇನ್ನೂ ಬೆಟರ್ ಆಗಿಲ್ಲ. ನಮ್ಮಮ್ಮ ಮನೆಗೆ ಹೋದರೆ ಸಾಕು, ಅಮ್ಮ ಮನೆಗೆ ಇನ್ನೂ ಹಾಗೆ ಬಿದ್ದಿರುತ್ತಾ ಎಲ್ಲದೇ ಎಲ್ಲನೂ ತೆಗಿತಾ ಇದೆಯಾ, ಇನ್ನು ಮರ್ಯಾದೆ ಕಳೀತಾ ಇದೆಯಾ, ಇಲ್ಲ ಹಾಗೆ ಇನ್ನೂ ಇದೆಯಾ, ಹಾಗೆ ಶುರು ಮಾಡೋದು. ಇಲ್ಲ ಅಮ್ಮ ನಿಜವಾಗ್ಲೂ ಸ್ವಲ್ಪ ಬೆಟರ್ ಆಗಿದ್ದೀನಮ್ಮ. ಆಮೇಲೆ ಅಡುಗೆ ಮನೆಯೂ ಅಷ್ಟೇ ಆಯಿತಾ, ಎಲ್ಲೇನಾದ್ರು ನಾನು ಅಡುಗೆ ಮಾಡಿದ್ರೆ ಫುಲ್ ಕ್ಲೀನ್ ಮಾಡ್ತಾ ಇರಲಿಲ್ಲ, ಸ್ವಲ್ಪ ಮಾಡ್ಬಿಟ್ಟು ಇನ್ನು ಮಿಕ್ಕಿದ್ದು ನಮ್ಮಮ್ಮ ಮಾಡಲಿ ಅಂತ ಬಿಡ್ತಾ ಇದ್ದೆ. ಇಲ್ಲಿ ಹಾಗಾಗಲ್ಲ, ಯಾಕೆಂದರೆ ನಮ್ಮತ್ತೆ ತುಂಬ ನೀಟಾಗಿ ಇಟ್ಕೊಂಡಿದ್ದಾರೆ ಅಡುಗೆ ಮನೇನ. ಸೊ ನಾನೇ ಎಲ್ಲ ನೀಟಾಗಿ ಒರೆಸ್ತಿ ಒರೆಸ್ಬಿಟ್ಟು ಅಡುಗೆ ಮಾಡಿದ್ದೆಲ್ಲ ಡಸ್ಟ್ಬಿನ್ ಇಟ್ಬಿಟ್ಟು ಒರೆಸ್ಬಿಟ್ಟು ಬರ್ತೀನಿ. ಆವಾಗ ಅಂತ ನೋಡಿ ನನಗೆ ಅನಿಸ್ತು ಮೊನ್ನೆ, ಪರವಾಗಿಲ್ಲ not bad, ನೀಟಾಗಿ ಇಂಪ್ರೂವ್ ಆಗಿದ್ದೀನಿ ಅಂತ ಅಂದ್ಬಿಟ್ಟು.
ಹಾ.
ಬಟ್ ಆನ್ ಇನ್ the ಪ್ರಾಸೆಸ್ಸಲ್ಲಿದ್ದೀನಿ, full full improve ಆಗಿಲ್ಲ, ಪ್ರಾಸೆಸ್ಸಲ್ಲಿದ್ದೀನಿ.
ಆಗತ್ತೆ.
ಮೇ ಬಿ ಇನ್ನೊಂದು ಸ್ವಲ್ಪ ದಿನ ಸ್ವಲ್ಪ ತಿಂಗಳಲ್ಲಿ ಆಗ್ಬೋದೇನೋ.
ಆಗತ್ತೆ ಆಗತ್ತೆ. ಅಂದ್ರೆ ಮೋಸ್ಟ್ಲಿ ನಿಮ್ ತಾಯಿ ಡೈಲಾಗು ಕೂಡ ಅಪ್ಡೇಟ್ ಆಗಿದೆ ಅಂತ ಅನ್ಸುತ್ತೆ. ಈ ಗಂಡನ್ ಮನೆಗೆ ಹೋದ್ರೆ ಇನ್ ಏನ್ ಮಾಡ್ತೀಯೋ ಏನೋ, ಒಂದು ಕೆಲ್ಸ ಬರಲ್ಲ, ಅದಿಲ್ಲ ಇದಿಲ್ಲ ಅಂತ.
ಕೆಲಸ ಮಾಡ್ತಿದ್ದೆ ನಾನು, ಕೆಲಸ ಎಲ್ಲ ಮಾಡ್ತಿದ್ದೆ, ಆದರೆ ಮೆಸ್ಸಿ ಅಷ್ಟೇ.
ಹ್ಮ್.
ಅನ್
ನೀಟಾಗಿರಲ್ಲ ಅಂತ ಬೈಯೋರು. ಇವಾಗ ಅಲ್ಲಿ ಹೋಗಿ ಮರ್ಯಾದೆ ತೆಗಿತಿದ್ಯಾ ಅಂತ ಡೈಲಾಗ್ ಅಪ್ಡೇಟ್ ಆಗಿದೆ ಅನ್ಸುತ್ತೆ.
ಹ್ಞೂ ಅದಾಗುತ್ತೆ. ನಮ್ಮ ಅಕ್ಕ ಅಂತೂ ಅವಳೇ ನನಗೆ ಹೆವಿ ಮರಿ, ಅವಳು ಮುಂಚೆನೂ ಕೊಡ್ತಾ ಇರಲಿಲ್ಲ ನಂಗೆ ಮರ್ಯಾದೆ, ಅವಳು ಇವಾಗಲೂ ಕೊಡಲ್ಲ.
ಹ್ಮ್.
ಅವಳು ಇವಾಗ ಯು ಎಸ್ ಅಲ್ಲಿ ಇದ್ದಾಳೆ. ಸೊ ಅಲ್ಲಿ ಅಲ್ಲಿಂದನೂ ಅವಳು ಫಸ್ಟೇ ಕಾಲ್ ಮಾಡಿದ್ದು, ನೀನು ಮಾನ ಮರ್ಯಾದೆ ಇಲ್ಲ ನಿನಗೆ ಅಂತಲೇ ಬೈತಾಳೆ ಅವಳು ಏನಾದ್ರು ಒಂದು ವಿಷಯ ಇದ್ದರೆ. ಸೊ ಮರ್ಯಾದೆ ಎಲ್ಲ ಕೇಳಲೇಬಾರ್ದು, ಅದೆಲ್ಲ ಹೊರಗಡೆ ಅಷ್ಟೇ, ಮನೆ ಒಳಗೆ ಏನೂ ಇಲ್ಲ.
ಓಕೆ. ಅಂದ್ರೆ ಈಗ ನಿಮ್ಮ ಮನೆಗ್ ಬಂದಾಗ, ಇಲ್ಲಿಗ್ ಬಂದಾಗ ತ- ಅಮ್ಮ ಹೇಳೋದುಂಟಾ, ಆ, ಚಂದನ ಹಾಗ್ ಮಾಡ್ತಾಳೆ ಹೀಗ್ ಮಾಡ್ತಾಳೆ ಅಂತ ನಿಮ್ ಬಗ್ಗೆ ಕಂಪ್ಲೇಂಟ್ ಏನಾದ್ರು?
Hundred percent.
Okay.
ನಾನು ಕಣ್ಕಂಡು ಬಿಡ್ತಾ ಇರ್ತೀನಿ, ಸ್ವಲ್ಪನಾದ್ರು ಮರ್ಯಾದೆ ಉಳಿಸೋ ಮನೆಯಲ್ಲಿ ಅಂತ. ಸ್ಟಾರ್ಟ್ ಮಾಡ್ತಾರೆ, ಬಿಡೋದೇ ಇಲ್ಲ. ಸುಮ್ಮನಿರಮ್ಮ, ಆಯಿತು ಬಿಡಮ್ಮ, ಇವಾಗ ಏನಮ್ಮ ಅಂತ ನಾನು ಒಂದ್ಸತಿ ಎಗ್ರಾಡಿದ್ಮೇಲೆ ಸುಮ್ಮನಾಗೋದು.
ಓಕೆ.
ಬಂದ ತಕ್ಷಣ ನಂದೊಂದು ಕಂಪ್ಲೇಂಟ್ ಬಾಕ್ಸೇ ಓಪನ್ ಆಗುತ್ತೆ.
ಓಕೆ.
ತವ್ರ ಮನೆಗೆ ಹೋದ್ ಕೂಡ್ಲೆ ವಿಶೇಷ ಏನು ರಾಜಾತಿಥ್ಯ ಎಲ್ಲ ಇರುತ್ತಾ, ಊಟ ತಿಂಡಿ?
ಮಕ ಏನೂ ಇರಲ್ಲ, ನೀನೇ ಮಾಡ್ಕೊಡು ನನಗೆ ಅಂತಾರೆ.
ಹ್ಮ್.
ಅಲ್ಲ ಪಾಪ ಮಾಡಿಕೊಡ್ತಾರೆ.
ಓ. ಹ್ಮ್.
ಏನಾದರೂ ಗೊಜ್ಜು ಆ ಥರದ್ದೆಲ್ಲ. ನಂಗೆ ಗೊಜ್ಜುಗಳಂದರೆ ತುಂಬ ಇಷ್ಟ.
ಹ್ಮ್.
ಸೊ ಅಮ್ಮ ಮಾಡೋದು ಅನ್ನ ಸಾರು, I mean ಸಾರು ಹುಳಿ ಗೊಜ್ಜುಗಳು ಅಂದರೆ ತುಂಬ ಇಷ್ಟ. ಏನಾದರೂ ಮಾಡಿದರೆ ಕರೀತಾರೆ ನನಗೆ, ಬೆಳಗ್ಗೆ ಬಂದು ಇಸ್ಕೊಂಡು ಹೋಗು ಅಂತ. ನಾನು ಶೂಟಿಗೆ ಹೋಗ್ತಾ ಒಂದು ಬಾಕ್ಸ್ ಏನಾದ್ರು ಇಸ್ಕೊಂಡು ಹೋಗ್ತೀನಿ, ಇಲ್ಲ ಶೂಟ್ ಮುಗಿಸ್ಕೊಂಡು ಏನಾದ್ರು ತೊಗೊಂಡು ಬರ್ತೀನಿ, ಅದೆಲ್ಲ ಮಾಡ್ತಾರೆ. ಪಾಪ ಏನಿದ್ರು ಬೆಳಗ್ಗೆ ಏನು ಏನು ಬೇಕು ಹೇಳು ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಅವರು ವರ್ಕಿಂಗ್ ಇರೋದ್ರಿಂದ ಇದಾಗಲ್ಲ. ಒಂದೊಂದು ಸತಿ ಏನಾದ್ರು ಕಟ್ಲೆಟ್ ಮಾ ಅವ್ರಿಗೆ ಕಟ್ಲೆಟ್ ನಾನು ಮಾಡೋದು ಇಷ್ಟ, ಅದಕ್ಕೆ ಮನೆಗೆ ಬಂದು ಯಾವತ್ತಾದ್ರು ಕಟ್ಲೆಟ್ ಮಾಡಿಕೊಡು ಅಂತ ಕೇಳಿದರು ಮೊನ್ನೆ ರೀಸೆಂಟಾಗೆ. ಇಲ್ಲೇ ಮಾಡ್ಬಿಟ್ಟು ಕರೆದೆ, ಬಾ ಇಲ್ಲೇ ಬಾ ತಿನ್ಕೊಂಡು ಹೋಗು ಅಂತ. ಸೊ ಆ ಥರದ್ದಾಗುತ್ತೆ. ಬಟ್ ರಾಜಾತಿಥ್ಯ ಅದೆಲ್ಲ ಇಲ್ಲ, ನಾರ್ಮಲ್ ಅಷ್ಟೇ, ಏನು ಅಷ್ಟೆಲ್ಲ ಡಿಫ್ರೆನ್ಸ್ ಇಲ್ಲ.
ಅಮ್ಮ ಮನೆ ಹತ್ರ ಇದೆ ನಿಮ್ಮ ಮನೆಗೆ, ಗಂಡನ ಆಫೀಸ್ ಕೂಡ ಹತ್ರ ಇದೆ.
ತುಂಬ ಹತ್ತಿರ,
ಇದು ಅಡ್ವಾಂಟೇಜು ಡಿಸ್ಅಡ್ವಾಂಟೇಜು?
ತುಂಬ ಹತ್ತಿರ. <laughs> ಇಲ್ಲ, ಅಡ್ವಾಂಟೇಜೇ.
ಹಾ.
ನಮ್ಮಮ್ಮ ನೋಡಬೇಕು ಅಂದರೆ ಸೀದಾ ಗಾಡಿ ಎತ್ಕೊಂಡು ಹೋಗ್ಬಿಡ್ತೀನಿ.
ಹ್ಮ್.
ಆಮೇಲೆ ಏನು ಅವ್ರು ಏನಾದ್ರು ಮಾಡಿದ್ದಾರೆ ಅಂದರೆ ನನ್ಗೆ ಇಸ್ಕೊಂಬರೋಕ್ಕೆ, ಅವ್ರನ್ನ ಕರ್ಕೊಂಡು ಹೋಗಕ್ಕೆ ಬಿಡೋಕ್ಕೆ ಅದಕ್ಕೆಲ್ಲ ಈಸಿ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಇನ್ನೂ ಹತ್ತಿರ ಕರ್ಸ್ಕೊಂಡಿದ್ದು.
ಹ್ಮ್.
ನಾನು ರಾಜಾಜಿನಗರ್ ಬಿಟ್ಟು ಕಳ್ಸಲ್ಲ ಅಂತ ಫಿಕ್ಸ್ ಆಗಿದ್ದೆ.
ಹ್ಮ್. ಹ್ಮ್.
ಮನೆ ಚೇಂಜ್ ಮಾಡುವಾಗ್ಲೂ ರಾಜಾಜಿನಗರಲ್ಲೇ ಬೇಕು ನನಗೆ, ನಾನೇ ಹುಡುಕ್ತೀನಿ ಅಂತ ಇದೇ ಸುತ್ತಮುತ್ತನೇ ಹುಡುಕಿ ಇಲ್ಲೇ ಇರಿಸ್ಕೊಂಡಿದ್ದು. ಸೊ ಅಡ್ವಾಂಟೇಜ್.
ಅಡ್ವಾಂಟೇಜ್ ಏನಾ? ಒಂದು ವರ್ಡಲ್ಲಿ ಕ್ವಶನಿಗೆ ಆನ್ಸರ್ ಕೊಡಬೇಕು. ಯಾವ ವಿಷಯಕ್ಕೆ ತುಂಬಾ ಬೈಸ್ಕೊಳ್ತೀರಾ ನೀವು?
ಯಾರ ಹತ್ರ?
ಯಾರ ಹತ್ರ ಆದ್ರೂ ಅಷ್ಟೇ. ಓಕೆ,
ಅದೇ ಅಲ್ಲಲ್ಲೇ ಏನಾದರೂ ಬಿಟ್ಟಿರೋ ವಿಷಯಕ್ಕೆ ಮೇ ಬಿ, ಮ ಏನಾದರೂ ಮರ್ತು ಬಿಟ್ಟು ಬಿಡೋ ವಿಷಯಕ್ಕೆ.
ಮರೆತು ಬಿಟ್ಬಿಡ್ತೀರಾ? ಓಕೆ. ನಿಮ್ಮ ಗಂಡನಿಗೆ ನಿಮ್ಮ ಮೇಲೆ ಇರುವಂತ ಕಂಪ್ಲೇಂಟ್ ಏನು?
ಸಂಡೇಸ್ ಒಂದೊಂದು ಸತಿ ವರ್ಕಿಂಗ್ ಅಂತ.
ಯಾವ ವಿಷಯಕ್ಕೆ ನಿಮ್ಮ ಗಂಡ ನಿಮ್ಮನ್ನ ಹೊಗಳುವಂಥದ್ದು?
Dedication, cooking, time sense.
Weird ಆಗಿರೋ ಡ್ರೀಮ್ ಯಾವುದು ನಿಮ್ಗೆ?
ನನಗೆ ಬರೋ ಡ್ರೀಮ್ಗಳೆಲ್ಲ ತುಂಬ ವಿಯರ್ಡೆ.
ಹ್ಮ್.
ಎಲ್ಲೆಲ್ಲೋ ಹೋಗಿರ್ತೀನಿ, ಏನೇನೋ ಮಾಡಿ ಮಾಡಿರ್ತೀನಿ. ನಿನ್ನೆ ದಿಶಾಂದು ಕಾನ್ಸ್ದೇನೋ ಪೋಸ್ಟ್ ನೋಡಿದ್ನ, ನನಗೆ ಅದೇ ಕನ್ಸಲ್ಲಿ ಬಂದಿದೆ. ಅವರು ಟಾಮ್ ಕ್ರೂಸ್ ಜೊತೆ ಫೋಟೋ ತೆಗೆಸ್ಕೊಂಡಿರ್ತಾರೆ ಅಂತೇನೋ ಕನ್ಸು ಬಂದಿದೆ ನನಗೆ. ಸೊ ಬೆಳಗ್ಗೆ ಅದೇ ಬೇಕಿದ್ರೆ ನಿನ್ನೆ ಟಾಮ್ ಕ್ರೂಸ್ದೇನೋ ಕಾನ್ಸ್ಗೆ ಹೋಗಿದ್ದಾರೆ ಅಂತ ನೋಡಿದೆ. ಇವು ಅದನ್ನು ನೋಡ್ತಾ ಇದ್ದೆ, ಅಷ್ಟೊತ್ತಿಗೆ ಹಾಗೆ ನೋಡ್ತಾ ನೋಡ್ತಾ ಮಲಗಿದ್ನ, ನಂಗೆ ಅದೇ ಕನ್ಸು ಬಿದ್ದಿದೆ.
ಯಾವ ವಿಷಯದಲ್ಲಿ ತುಂಬಾ ಅಪ್ಡೇಟ್ ಆಗಿದ್ದೀರಾ?
ನಾನಾ ಇವಾಗ ಸದ್ಯಕ್ಕೆ ವಾರ್ ವಿಷಯದಲ್ಲಿ
ಹೊಸದಾಗಿ ಯಾವ ವಿಷಯವನ್ನ ಕಲ್ತಿದ್ದೀರಾ?
ಹೊಸದಾಗಿ ಕಲ್ತಿದ್ದ ಅದೇ ಒಂದು Hong Kong style mango pancake ಮಾಡೋದು ಕಲಿತೆ.
ಇರಿಟೇಟ್ ಆಗಿರುವಂತ ವಿಷಯ ಯಾವುದು ನಿಮ್ಗೆ?
ಇರಿಟೇಟ್ ಯೂಶ್ವಲಿ ಆಗುವಂಥ ವಿಷಯನ
ಹ್ಮ್.
ಯಾರಾದರೂ ಟೈಮಿಗೆ ಬಂದಿಲ್ಲ ಅಂದರೆ.
ಯಾವ ವಿಷಯದಲ್ಲಿ ತುಂಬಾ ಸೋಂಬೇರಿ?
ಅದೇ ಬಟ್ಟೆ ಎಲ್ಲ ಎತ್ತಿಟ್ಕೊಳ್ಳೋ ವಿಷಯದಲ್ಲಿ.
ಒಂದು ಕೆಲಸ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ, ಬಟ್ ಅದು ಇನ್ನೂ ಕಂಪ್ಲೀಟ್ ಆಗಿಲ್ಲ.
ಅದೇ ನಂದು ಎರಡು ನಾಲ್ಕು ಕಬೋರ್ಡ್ ಇದೆ, ಅದ್ರಲ್ಲಿ ಒಂದು ಮಧ್ಯದ ಎರಡು ಕಬೋರ್ಡ್ ಕ್ಲೀನ್ ಆಗಿದೆ. ಮೇಲಿಂದು ಕೆಳಗಿಂದು ಹಾಗೆ ಮುಂದಕ್ಕೆ ಮುಹೂರ್ತ ಹಾಕ್ತಾನೆ ಇದ್ದೀನಿ. ಸೊ ಅದು ಇನ್ನೂ ಆಗಿಲ್ಲ ಮಾಡೋಕ್ಕೆ.
ಮುಂದಿನ ದೀಪಾವಳಿ, ಯುಗಾದಿ.
ಇಲ್ಲ ಇಲ್ಲ, ನೆಕ್ಸ್ಟ್ ಬ್ರೇಕಲ್ಲಿ ಡೆಫಿನೆಟ್ಲಿ ಮಾಡೇ ಮಾಡ್ತೀನಿ.
ಓಕೆ, ಇಷ್ಟು ವರ್ಷಗಳ ಕಾಲ ನಿಮ್ಮ ಜರ್ನಿಯನ್ನ ನಾನು ನೋಡ್ಕೊಂಡು ಬಂದಿರೋದು. ತುಂಬಾ ಲೈವ್ಲಿ ಆಗಿರ್ತೀರಾ, ಪಟ್ಪಟ ಅಂತ ಮಾತಾಡ್ತೀರಾ. ಎಲ್ಲೋ ಒಂದ್ ಕಡೆ ನನಗೆ ಈ ಮಾತೇ ಮುಳುವಾಗಿದೆ, ಇಲ್ಲ ನಾನು ಇಷ್ಟೊಂದು ಮಾತಾಡಬಾರ್ದು, ಕಮ್ಮಿ ಮಾತಾಡ್ಬೇಕಿತ್ತು ಅಂತನೋ ಏನೋ ಒಂದು ಈ ತರ ಅನ್ಸಿದ್ಯಾ ಅಂತ?
ಇಲ್ಲ
ತುಂಬಾ ಚಿಕ್ಕ ವಯಸ್ಸಲ್ಲೇ ನೀವು ಇಂಡಸ್ಟ್ರಿಗೆ ಬಂದಿರೋಂಥದ್ದು ಇಲ್ಲಿವರೆಗೆ.
ಇಲ್ಲ ಇಲ್ಲ, ಹಾಗೆಲ್ಲ ಏನು ಅನಿಸಿಲ್ಲ. ಆ್ಯಂಡ್ ಆ ಥರ ಅನ್ಸಿದ್ರೂ ಆ ಥರ ಅನಿಸ್ಬಾರ್ದು ನನ್ನ ಪ್ರಕಾರ, because ನನ್ನ ನನ್ನ ಐಡೆಂಟಿಟಿ ಇದು. ಸೊ ಅದನ್ನು ನಾನು ಚೇಂಜ್ ಮಾಡ್ಕೊಂಬಿಟ್ರೆ ಮೇ ಬಿ ನನ್ನ ನನ್ನ ಪ್ರಕಾರ I evolved as person. ಇದೇ ನಾವು ನೀವು ಮುಂಚೆ ನಂದು ನಿಮ್ಮದು ಫಸ್ಟ್ ಇಂಟರ್ವ್ಯೂ ಬಿಗ್ ಬಾಸಿಂದ ಬಂದಿದ್ದು ನೋಡೋದಕ್ಕೂ ಇವಾಗಿಗೂ ನಾನು ಅಷ್ಟೇ ಮಾ ಪಟಪಟನೇ ಮಾತಾಡ್ತೀನಿ, ಬಟ್ ಒಂದು ಸ್ವಲ್ಪ ಮೆಚೂರಿಟಿ ಲೆವೆಲ್ ಆಗಿರ್ಬೋದು.
ಹೌದು ಹೌದು.
ಸೊ ಅದು ಅದೇ ನನ್ನ ಇಲ್ಲಿ ತನಕ ಕರ್ಕೊಂಡು ಬಂದಿದೆ. ನಾನು ಅದೇ ಅದು ಯಾವತ್ತೂ ನನಗೆ ಮುಳುವಾಗಿಲ್ಲ ಆ್ಯಂಡ್ ಆಗೋದೂ ಇಲ್ಲ. ಆ್ಯಂಡ್ ಆ ಥರ ಮುಳುವಾಗೋ ಥರ ನಾನು ಮಾಡೋ ಮಾಡ್ಕೊಳ್ಳೋದು ಇಲ್ಲ.
ಅಂದ್ರೆ ಏನಾಗುತ್ತೆ, ಈಗ ಹುಡುಗಿರಾಗ್ಲಿ ಹುಡುಗರಾಗ್ಲಿ ಒಂದು ಸ್ವಲ್ಪ ಜಾಸ್ತಿ ಮಾತಾಡಿದ್ರು ಅಂದ್ರೆ ಜನ ನಮ್ಮ ಆಪೋಸಿಟ್ ಅಲ್ಲಿ ಇರೋರು ಟೇಕನ್ ಫಾರ್ ಗ್ರಾಂಟೆಡ್ ಆಗಿ ತಗೋತಾರೆ. ಅದೇ ಸೈಲೆಂಟ್ ಆಗಿದ್ರೆ ಇವ್ರಿಗೇನು ಆಗಲ್ಲ ಆ ತರ ತಗೊಳ್ಳೋಂಥದ್ದುಂಟು.
ಹ್ಞೂ ಹ್ಞೂ ಆ ಟೇಕನ್ ಫಾರ್ ಗ್ರ್ಯಾಂಟೆಡ್ ಮಾಡ್ಕೊಂಡಿದ್ದಾರೆ.
ಈ ಆಂಗಲ್ ಅಲ್ಲಿ ಕೇಳ್ತಾ ಇರೋಂಥದ್ದು.
ಇಂದು ಬರೀ ಇಂಡಸ್ಟ್ರೀಲಿ ಅಂತಲ್ಲ, ಔಟ್ಸೈಡ್ ಇಂಡಸ್ಟ್ರಿ ಆಲ್ಸೋ ನನ್ನ ಲೈಫಲ್ಲಿ ನಾ ನನ್ನ ಒಂದು ವೇ ಆಫ್ ಟಾಕಿಂಗ್ ಆಗಿರ್ಬೋದು, ನಾನು ಇರೋ ಥರ ಆಗಿರ್ಬೋದು, people have taken me for granted.
ಹ್ಮ್ ಹ್ಮ್
ಅದು ನನಗೆ ಲೆಸನ್ನು ಆಗಿದೆ ಆ್ಯಂಡ್ ಪ್ಲಸ್ಸು ಆಗಿದೆ, ಮೈನಸ್ಸು ಆಗಿದೆ. ಬಟ್ ನಾನು ಅಂದ್ಕೊಳ್ತೀನಿ ಒಂದೊಂದು ಸತಿ ನಾನು ಹೀಗಿರಬೇಕು ಹಾಗಿರ್ಬೇಕು, ಸ್ವಲ್ಪ ನೆಕ್ಸ್ಟ್ ಟೈಮ್ ಈ ಥರ ಆಗಬಾರ್ದು ಅಂತ. But again it's my character, I will come back to my character. ಅದು ನನ್ನ ಕ್ಯಾರೆಕ್ಟರ್ ಚೇಂಜ್ ಮಾಡ್ಕೊಳಕ್ಕಾಗಲ್ಲ. ಮೇ ಬಿ ಆ ಲೆಸನ್, ಆ ಒಂದು ಪಾಠನ ಮತ್ತೆ ಕಲಿಯೋ ಥರ ನಾನು ಸಿಚುಯೇಷನ್ ಮಾಡ್ಕೊಳ್ಳಲ್ಲ. ಮೇ ಬಿ ಹೊಸ ಹೊಸ ಥರ ಎಕ್ಸ್ಪೀರಿಯನ್ಸ್ ಆಗುತ್ತೇನೋ ನನಗೆ. ಬಟ್ ನಾನು ಹೀಗೆ ಇರೋದಕ್ಕೇನೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ತುಂಬ ಜನ ಹೇಳ್ತಾರೆ, ಯಾರೋ ಮೊನ್ನೆ ಹೇಳ್ತಾಯಿದ್ರು, ಅವ್ರು ನನ್ನ ರಂಗ ರಂಗಪ್ರವೇಶಕ್ಕೆ ಬಂದಿದ್ರಂತೆ very long back. So long back ಅಲ್ಲ, ನಂದು ಲಾಸ್ಟ್ ಅಲ್ಲ ಲಾಸ್ಟ್ ಇಯರ್ ಆಗಿದ್ದು. ಆವಾಗ he was nothing, ಅಂದರೆ ಅವಾಗ ಅವರು he was a struggling actor. ಅದಾದಮೇಲೆ ನೆಕ್ಸ್ಟು ಇವಾಗ he is one well known person. So ಆವಾಗಲೂ ಹಾಗೆ ನನ್ನ ಜೊತೆ ಮಾತಾಡಿದ್ರಿ, ಇವತ್ತು ಹಾಗೆ ನನ್ನ ಜೊತೆ ಮಾತಾಡ್ತಿದ್ದೀರಾ. ಸೊ ಅದು ತೋರಿಸುತ್ತೆ that you have been the same ಅವಾಗಿಂದ ಇವಾಗ ತನಕ ಅಂತ.
ಹ್ಮ್ ಹ್ಮ್ ಹ್ಮ್
ಆವಾಗ ನಂಗೆ ಕೇಳಿದಾಗ ಖುಷಿ ಆಗುತ್ತೆ. ಸಿ, ನಾವು ಯಾರನ್ನೂ ಕೆಳ ಕೆಳಗೆ ನೋಡಬಾರ್ದು, ಯಾರು ಎಲ್ಲರಿಗೂ ಅದೇ ಮರ್ಯಾದೆನೇ ಕೊಡಬೇಕು.
ಹೌದು.
ಆ್ಯಂಡ್ ತುಂಬ ಜನ ಲೈಟ್ ಹುಡ್ಕೋರು, ಮೇಕಪ್ ಆರ್ಟಿಸ್ಟು, ಮೇಕಪ್ ಅಸಿಸ್ಟೆಂಟ್ಸು ಎಲ್ಲರೂ ನನ್ನ ಜೊತೆ ನಾನು ಅದೇ ಥರ ಚೆನ್ನಾಗಿ ಮಾತಾಡ್ತೀನಿ ಸೆಟ್ಟಲ್ಲೂ.
ಹ್ಮ್ ಹ್ಮ್.
ಅದೇನೋ ಅವ್ರು ಯಾವತ್ತೋ ಏನೋ ಆಗ್ಬಿಡ್ತಾರೆ, ಅವಾಗ ನೆನ್ಪು ಮಾಡ್ಕೋತಾರೆ ಅಂತಲ್ಲ. ಅವ್ರು ಏನು ಆಗ್ತಾರೋ ಬಿಡ್ತಾರೋ ಸೆಕೆಂಡ್ರಿ, ನಾವು ಚೆನ್ನಾಗಿರ್ಬೇಕು ಎಲ್ಲರ ಜೊತೆ. ಕೆಲವರು ನಾಟಕ ಅಂತಾರೆ, ಫೇಕ್ ಅಂತಾರೆ, I don't care. ನಾನು ಅದು ಅದು ಮೀರಿದ್ದೀನಿ ಇವಾಗ. ಮುಂಚೆ ನಂಗೆ ಅದು ಬೇಜಾರಾಗ್ತಾ ಇತ್ತು, ಅಯ್ಯೋ ಫೇಕ್ ಅಂತಾರಲ್ವ, ನಾಟಕ ಅಂತಾರ, ಅದು ಇದು ಅಂತ. ನಾನು ಹಾಗಲ್ಲ ಅಂತ ನಾನು ಜಸ್ಟಿಫೈ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಾ ಇದ್ದೆ. ಇವಾಗ ಬೇಡ, ಜಸ್ಟಿಫೈ ಮಾಡ್ಕೊಂಡು ಏನಾಗಬೇಕಾಗಿದೆ, ನಾವು ಏನು ಅಂತ ನಮ್ಮ ಸುತ್ತಮುತ್ತ ಇರೋರ್ಗೆ ಗೊತ್ತಾ, ನಮ್ಮ ಅಮ್ಮಂಗೆ ಗೊತ್ತು, ನಮ್ಮ ಅಕ್ಕಂಗೆ ಗೊತ್ತು, ನನ್ನ ಫ್ಯಾಮಿಲಿಗೆ, ನಮ್ಮ ಅತ್ತೆ, ನನ್ನ ಹಸ್ಬೆಂಡ್ ಎಲ್ಲರಿಗೂ ಗೊತ್ತು ನಾನು ಏನು ಅಂತ. That is enough, more than enough.
hmm.
And ಜನ ಇಷ್ಟಪಡೋರು ನಮ್ಮ ಕಲೆಗೆ ಬೆಲೆ ಕೊಟ್ಟು ಇಷ್ಟಪಡ್ತಾರೆ. ಸೊ ಅದಕ್ಕೋಸ್ಕರ ನಾವೇನೋ ಚೇಂಜ್ ಆಗಬೇಕು ಅನ್ ಅನ್ನೋದನ್ನು ನಾನು ನಂಬಲ್ಲ. ಇದು ನನ್ನ ಚೆನ್ನಾಗಿಟ್ಟಿದ್ದೆ, ನಾನು ಹಿಂಗೆ ಇರ್ತೀನಿ ಅಷ್ಟೆ.
ಹಿಂಗೆ ಇರಿ.
ಹ್ಞೂ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.